ಡಿಕೆ ಶಿವಕುಮಾರ್ ಯಾವಾಗ ಸಿಎಂ ಆಗ್ತಾರೆ ಅಂತ ಸಿದ್ದರಾಮಯ್ಯನವರಿಗೆ ಪತ್ರಕರ್ತರು ಪ್ರಶ್ನೆ ಮಾಡಿದ್ರು. ಆಗ ಹೈಕಮಾಂಡ್ ಹೇಳಿದಾಗ ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಸಹಜವಾಗಿ ಉತ್ತರ ಕೊಟ್ಟರು ಸಿದ್ದರಾಮಯ್ಯನವರು. ಪತ್ರಕರ್ತರು ಕೂಡ ಪ್ರಶ್ನೆ ಕೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯನವರಿಗೆ, ಡಿಕೆ ಶಿವಕುಮಾರ್ ಯಾವಾಗ ಸಿಎಂ ಆಗ್ತಾರೆ ಅಂತ. ಏನ್ ಉತ್ತರ ಬರುತ್ತೆ ನೋಡೋಣ ಅಂತ. ಅಂತಂತ ಟೈಮಲ್ಲಿ ಪತ್ರಕರ್ತರು ಕೇಳುವಂತ ಪ್ರಶ್ನೆಗಳಿಗೂ ಕೂಡ ಬಹಳ ಉಪಾಯವಾಗಿ ಉತ್ತರ ಹೇಳಬೇಕಾಗತ್ತೆ. ಸಿಎಂ ಅದನ್ನೇ ಮಾಡಿದ್ದಾರೆ. ಹೈಕಮಾಂಡ್ ಹೇಳಿದಾಗ ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಕೇಳಿದ್ದಾರೆ. ಡಿಕೆಶಿ ಸಿಎಂ ಆಗೋ ವಿಷಯದ ಬಗ್ಗೆ ಸಿದ್ದರಾಮಯ್ಯನವರ ಫಸ್ಟ್ ರಿಯಾಕ್ಷನ್ ಇದು. ಇಂಥದೊಂದು ಪ್ರಶ್ನೆ ಬರಬಹುದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೋ ಇಲ್ವೋ, ನೇರವಾಗಿ ಮಾಧ್ಯಮದವರು ಪ್ರಶ್ನೆ ಕೇಳಿದ್ದು ಯಾವಾಗ ಸಿಎಂ ಆಗ್ಬೋದು, ಹೈಕಮಾಂಡ್ ಹೇಳಿದಾಗ ತಕ್ಷಣ ಉತ್ತರ ಕೊಟ್ಟರು ಸಿಎಂ.
ಡಿಕೆ ಶಿವಕುಮಾರ್ ಅವರು ಯಾವಾಗ ಸಿಎಂ ಆಗ್ತಾರೆ?
ಹೈಕಮಾಂಡ್ ಹೇಳಿದಾಗ.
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 ಡಿಕೆ ಶಿವಕುಮಾರ್.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ, ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಇವತ್ತು ಬೆಳಿಗ್ಗೆಯಿಂದ ಬ್ರೇಕ್ಫಾಸ್ಟ್ 2.0 ಚರ್ಚೆ ನಿನ್ನೆಯಿಂದಲೂ ಶುರುವಾಗಿತ್ತು. ಏನೆಲ್ಲ ನಡೀತು ಇವತ್ತು ಬೆಳಿಗ್ಗೆಯಿಂದ? ಸಿದ್ದರಾಮಯ್ಯನವರು ಡಿಕೆ ಶಿವಕುಮಾರ್ ಮನೆಗೆ ಬಂದ್ರು, ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ರು, ಸ್ವಲ್ಪ ಹೊತ್ತು ಚರ್ಚೆ ನಡೀತು, ಪ್ರೆಸ್ ಮೀಟ್ ನಡೀತು. ಒಂದು ಇಂಟ್ರೆಸ್ಟಿಂಗ್ ಅಂತ ಅಂದ್ರೆ ಪತ್ರಕರ್ತರು ಕೇಳಿದಂತ ಪ್ರಶ್ನೆ ಸಿಎಂನೇ ಕೇಳಿದ್ದಾರೆ, ಡಿಕೆ ಶಿವಕುಮಾರ್ ಯಾವಾಗ ಸಿಎಂ ಆಗ್ತಾರೆ ಅಂತ.
ಎಸ್ ಶ್ವೇತಾ, ಸಹಜವಾಗಿ ನಾನು ಬೆಳಗ್ಗೆ ಲೈವ್ ಕೊಡಬೇಕಾದ್ರೂ ಕೂಡ ಹೇಳ್ತಾ ಇದ್ದೆ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ನಾಯಕತ್ವದ ಬದಲಾವಣೆ ಇರಬಹುದು ಅಥವಾ ಪವರ್ ಶೇರಿಂಗ್ ಬಗ್ಗೆ ಇಬ್ಬರು ನಾಯಕರು ಮಾತನಾಡಿಕೊಳ್ಳುವಂಥದ್ದು ಡೌಟು. ಆದರೆ ಏನು ಅಧಿವೇಶನ ಬರ್ತಾ ಇದೆ, ಅಧಿವೇಶನ ಅದರ ಜೊತೆಗೆ ಸಂಸದರ ಜೊತೆ ಚರ್ಚೆ ನಡೆಸುವಂತಹ ವಿಚಾರಗಳನ್ನು ಚರ್ಚೆ ಮಾಡುವಂತಹ ಸಾಧ್ಯತೆ ಅಂತ ಹೇಳಿದ್ರೆ, ಅದೇ ರೀತಿಯಾಗಿ ಸಿಎಂ ಮತ್ತು DCM ಹೊರಗಡೆ ಬಂದು ಅದನ್ನೇ ಹೇಳಿದ್ರು, ನಾವು ಬೇರೆ ಬೇರೆ MLCಗಳ ಕುರ್ಚಿ ಖಾಲಿ ಇದೆ, ಸೊ ಅದನ್ನ ಫಿಲ್ ಮಾಡಬೇಕು. ಈ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಗಳನ್ನ ಮಾಡಿದ್ದೀವಿ. ವಿರೋಧ ಪಕ್ಷಗಳಿಗೆ ಯಾವ ರೀತಿಯಾಗಿ ನಾವು ಟಾಂಗ್ ಕೊಡಬೇಕು, ಅದರ ಜೊತೆಗೆ ಅವರನ್ನ ವಿಧಾನಸಭೆಯಲ್ಲಿ ಯಾವ ರೀತಿಯಾಗಿ ಹೆದರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರೆಲ್ಲವನ್ನ ಕೂಡ ಚರ್ಚೆ ಮಾಡಿದೀವಿ ಅಂತ ಹೇಳ್ತಾ ಇದ್ರು. ಆದ್ರೆ ಲಾಸ್ಟ್ ಅಲ್ಲಿ ಪತ್ರಕರ್ತರು DCM CM ಯಾವಾಗ ಆಗ್ತಾರೆ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದಂತ ಸಂದರ್ಭದಲ್ಲಿ ಸಿಎಂ ಒಂದು ಕ್ಷಣ ಸಿಟ್ಟಾದ್ರು. ಸಿಟ್ಟಾಗಿಯೇ ಅವರು ಹೈಕಮಾಂಡ್ ಹೇಳಿದಾಗ ಅಂತ ಹೇಳಿದ್ರು. ಅಂದ್ರೆ ನಾಯಕತ್ವ ಬದಲಾವಣೆಯ ಚರ್ಚೆಗೆ ನಾವು ಬ್ರೇಕ್ ಹಾಕೋದಿಕ್ಕೆ ಮುಂದಾಗ್ತಾ ಇದ್ರೆ, ಆದ್ರೆ ಬ್ರೇಕ್ ಹಾಕೋದಿಕ್ಕೆ ಯಾರು ಕೂಡ ಮುಂದಾಗ್ತಿಲ್ವಲ್ಲ ಅನ್ನುವಂತಹ ಒಂದು ಬೇಸರ ಅವರಲ್ಲಿ ಇರಬಹುದು. ಅದರ ಜೊತೆಗೆ ಸಿಎಂ ಮತ್ತು DCM ಪದೇ ಪದೇ ಹೇಳ್ತಾ ಇದ್ರು, ಹೈಕಮಾಂಡ್ ಏನು ಹೇಳುತ್ತೆ ಅದನ್ನ ನಾವು ಕೇಳ್ತೀವಿ ಅಂತ ಹೇಳಿ. ಈಗ 8ನೇ ತಾರೀಕು ಅಂದರೆ ಡಿಸೆಂಬರ್ 8ನೇ ತಾರೀಕು ಇಬ್ಬರು ಕೂಡ ದೆಹಲಿಗೆ ಹೋಗ್ತಾ ಇದ್ದಾರೆ. ಸಂಸದರ ಜೊತೆ ಮಾತುಕತೆಯನ್ನ ಮಾಡೋದಿಕ್ಕೆ, ಏನೆಲ್ಲ ರಾಜ್ಯಕ್ಕೆ ಬರಬೇಕಾದಂತಹ ವಿಚಾರಗಳನ್ನಿರಬಹುದು, ರಾಜ್ಯಕ್ಕೆ ಬರಬೇಕಾದಂತಹ ಅನುದಾನ ಇರಬಹುದು, ಇದೆಲ್ಲ ವಿಚಾರಗಳ ಬಗ್ಗೆ ಸಂಸದರ ಬಳಿ ಮಾತನಾಡೋದಿಕ್ಕೆ ಸಿಎಂ ಮತ್ತು DCM ದೆಹಲಿಗೆ ಹೋಗ್ತಾ ಇರುವಂಥದ್ದು. ಆ ಸಮಯದಲ್ಲೇ ಹೈಕಮಾಂಡ್ ಭೇಟಿಗೆ ಅವಕಾಶವನ್ನ ಕೇಳಿದೀವಿ ಅನ್ನುವಂಥ ಮಾತನ್ನ ಕೂಡ ಸಿಎಂ ಹೇಳಿದ್ರು. ಸೊ ಅವಕಾಶ ಏನಾದರೂ ಕೊಟ್ಟರೆ ನಾವು ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸ್ತೀವಿ ಅಂತ ಹೇಳಿದ್ರು. ಸೊ ಭೇಟಿಯಾಗಿ ಮಾತುಕತೆ ನಡೆಸುವಂಥ ಸಂದರ್ಭದಲ್ಲಿ ಪವರ್ ಶೇರಿಂಗ್ ವಿಚಾರವೂ ಕೂಡ ಚರ್ಚೆ ಆಗುವಂತಹ ಸಾಧ್ಯತೆ ಹೆಚ್ಚಾಗಿ ಕಾಣ್ತಾ ಇದೆ. ಯಾಕಂದ್ರೆ ಹೈಕಮಾಂಡ್ ಸಾಕಷ್ಟು ದಿನಗಳಿಂದಲೂ ಕೂಡ ಇವರ ಭೇಟಿಗೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ. DCM ಸಾಕಷ್ಟು ಬಾರಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗೋದಕ್ಕೆ ಅವಕಾಶವನ್ನ ಕೇಳಿದ್ರು, ಆದರೆ ಇಲ್ಲಿಯವರೆಗೂ ಕೂಡ ಅವಕಾಶವನ್ನ ರಾಹುಲ್ ಗಾಂಧಿ ಅವರು ಮಾಡಿಕೊಟ್ಟಿರಲಿಲ್ಲ. ಸೊ 8ನೇ ತಾರೀಕು ಹೋದಂತ ಸಂದರ್ಭದಲ್ಲಿ ಏನಾದರೂ ಹೈಕಮಾಂಡ್ ಅವಕಾಶವನ್ನ ಮಾಡಿಕೊಟ್ರೆ ಪವರ್ ಶೇರಿಂಗ್ ವಿಚಾರ ಅವತ್ತೇ ಚರ್ಚೆ ಆಗಬಹುದು. ಸೊ ಅದನ್ನ ನೆನಪಿಸುವಂತಹ ಕೆಲಸಕ್ಕೆ DCM DK Shivakumar ಅವರು ಮುಂದಾಗುವಂತಹ ಸಾಧ್ಯತೆ ಹೆಚ್ಚಾಗಿರುವಂಥದ್ದು. ಸದ್ಯಕ್ಕೆ ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆ ಏನೂ ನಡೆದಿಲ್ಲ ಅಥವಾ ಪವರ್ ಶೇರಿಂಗ್ ಚರ್ಚೆ ನಡೆದಿಲ್ಲ. ಆದರೆ ವಿಧಾನಸಭೆಯಲ್ಲಿ ಯಾವ ರೀತಿಯಾಗಿ ವಿರೋಧ ಪಕ್ಷಗಳನ್ನ ಎದುರಿಸಬೇಕು, ಅವರು ಕೇಳಿದಂಥ ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಉತ್ತರವನ್ನ ಕೊಡಬೇಕು, ಅವರು ಪವರ್ ಶೇರಿಂಗ್ ವಿಚಾರವನ್ನೇನಾದರೂ ಮುನ್ನೆಲೆಗೆ ತಂದ್ರೆ ನಾವು ಯಾವ ರೀತಿಯಾಗಿ ಅವರ ವಿರುದ್ಧ ನಾವು ಯಾವ ರೀತಿಯಾಗಿ ಮಾತನಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಚರ್ಚೆ ನಡೆದಿರುವಂಥದ್ದು. Shweta.
Okay, thank you Vidya ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.